ಮಗಳಾದ್ರೂ ಒಬ್ರು ಇದಾರಲ್ಲ, ಅದು ಪುಣ್ಯ. ಮಗಳೇ ಚೆನ್ನಾಗಿ ನೋಡ್ಕೊ.
हाँ, क्या बोले डॉक्टर? हाँ, इलाज करते कहते हैं। आप पूरा स्कैनिंग सब करवाए? आपके साथ कौन है? यजमान है। बच्चे? बच्चे भी आते हैं। अच्छा देख लेते हैं आपको। ठीक है माँ।
ಅದ್ರ ಬಗ್ಗೆ ಜನಗಳ ಅಭಿಪ್ರಾಯ ಮತ್ತು ಸ್ವಾಮೀಜಿಗಳ ಅಭಿಪ್ರಾಯ, ಸಚಿವ ಸಂಪುಟಕ್ಕೆ ಧನ್ಯವಾದ ತಿಳಿಸೋ ವಿಚಾರದಲ್ಲಿ ಸುದ್ದಿಗಳನ್ನ ಪ್ರಕಟಿಸ್ತಾ ಇದ್ವಿ. ಇದು ನೆಲಮಂಗಲ ತಾಲೂಕಿನ ಬಿಜೆಪಿ ಅವರು ಜಗದೀಶ್ ಅಂತ ಅವರು ಈ ಸಚಿವ ಸಂಪುಟ ಇದನ್ನ ಸುದ್ದಿಗಳು ಈ ರೀತಿ ಮಾಡಬಾರ್ದು, ಇದು ನೆಲಮಂಗಲಕ್ಕೆ ಸೇರಲೇಬಾರದು ಅನ್ನೋ ವಿಚಾರದಲ್ಲಿ ಪಾಕಿಸ್ತಾನ ಪೊಲೀಸರು ಇದು ಸೋಲೂರು ಪಾಕಿಸ್ತಾನವೇ ನಿಂತು ಯುದ್ಧ ಮಾಡಿದ್ದು ಅನ್ನೋ ಸುದ್ದಿ. ಆ ವಿಚಾರದಲ್ಲಿ ನಾವು ಅವ್ರ ವಿರುದ್ಧ ಸುದ್ದಿ, ಸೋಲೂರನ್ನ ಪಾಕಿಸ್ತಾನಕ್ಕೆ ಯಾಕೆ ಕೊಟ್ಟಿರ್ತಾರೆ ಅನ್ನೋ ವಿಚಾರದಲ್ಲಿ ಸುದ್ದಿ ಮಾಡಿದ್ವಿ. ಆ ವಿಚಾರ ಇಟ್ಕೊಂಡು ಮನೆ ಹತ್ರ ಹೋದ್ರು ಇದು ಮಾಡಬಾರ್ದು, ಇಲ್ಲ ನಿಮಗೆ ಕೊಲೆ ಮಾಡ್ತೀವಿ ಅಂದ್ಬಿಟ್ಟು ಮಕ್ಕಳು ವಿಡಿಯೋಗಳು ಬೇಡ ಅಂದ್ಬಿಟ್ಟು ಮತ್ತೆ ವೈಫ್ ವಿಡಿಯೋಗಳೆಲ್ಲ ತೆಗೆದಿದ್ದಾರೆ. ನಾನೇನು ಮಾಡಿದೆ ಅವಾಗ ಅಪೋಸ್ ಮಾಡಿದೆ. ಅವಾಗ ಈಗ ಆಲ್ರೆಡಿ ಆತನ ಮೇಲೆ ಒಂದು 5 ಪತ್ರಕರ್ತರ ಮೇಲೆ ಇದೇ ರೀತಿಯಾಗಿ 5 ಪ್ರಕರಣಗಳು ಕೂಡ ನೆಲಮಂಗಲ ತಾಲೂಕಲ್ಲಿ ಪ್ರಕರಣಗಳಿದೆ. ಅಲ್ಲಿ ರೌಡಿ ಶೀಟ್ ಇದ್ದಾರೆ. ಈಗ ಹೆಂಗಾಗೋಗಿದೆ ಅಂದರೆ ಪತ್ರಿಕೋದ್ಯಮದಲ್ಲಿ ನೈಜವಾಗಿ ಸುದ್ದಿನೇ ಮಾಡೋಕ್ಕಾಗ್ತದೆ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಮಾಡೋ ಅಂತಾರೆ ಇವತ್ತೆಲ್ಲ ಪತ್ರಕರ್ತರು ಭಯ ಬಿಟ್ಬಿಟ್ಟಿದ್ದಾರೆ. ಮನೆಗಳಲ್ಲಿ ಮಕ್ಕಳನ್ನ ವಿಡಿಯೋ ಮಾಡುವಂಥ ಸ್ಟೇಜ್ಗಳು ಬಂದಿದ್ದಾರೆ ಅಂತ ನಾವು ಯಾವ ರೀತಿ ಇದಾಗಬೇಕು ಮೇಡಮ್? ಸುದ್ದಿಗಳು ಮಾಡೋದು ಇವತ್ತು ಅವ್ರ ರಕ್ಷಣೆ ಕೊಡೋದು ಯಾರು? ಹೊರಗಡೆ ಓಡಾಡಕ್ಕೆ ಭಯ ಆಗ್ತಾ ಇದೆ ಮೇಡಮ್. ಮಕ್ಕಳು LKG ಮತ್ತು ಥರ್ಡ್ ಸ್ಟ್ಯಾಂಡರ್ಡ್ ಮೇಡಮ್. ಮನೆಯಿಂದ ಲೊಕೇಶನ್ ಹಾಕಿಸ್ಕೊಂತಾರೆ, ಮೊಬೈಲ್ ವಿಡಿಯೋಗಳು ಮಕ್ಕಳು ತೆಗಿತಾರೆ, ಯಾರು ಹೋಗ್ತಿರೋ ಯಾರು ವಿಡಿಯೋ ತೆಗಿತಾರೆ ಅಂತಾರೆ. ಮಕ್ಳಿಗೆ ಹೆಚ್ಚು ಕಮ್ಮಿ ಆದ್ರೆ ತಂದೆ ಆಗಿ ನಾನು ಏನು ಮಾಡಬೇಕು ಮೇಡಮ್? ಈ ಸಮಾಜ ತಿದ್ದಕ್ಕೆ ಬಂದು ನಾವು ಏನು ಅನ್ಯಾಯ ಮಾಡಿದ್ದೀವಿ ಮೇಡಮ್? ಸರ್ಕಾರದ ಯೋಜನೆಗಳನ್ನು ಸುದ್ದಿ ಮಾಡೋದೇ ನಮ್ಮ ತಪ್ಪ? ಸರ್ಕಾರದ ಯೋಜನೆಗಳನ್ನು ಸುದ್ದಿ ಮಾಡಿದ್ರೆ ಬಿಜೆಪಿ ಮೆಚ್ಚಕ್ಕಾಗ್ತಾ ಇಲ್ಲ ಅಂದ್ರೆ ಯಾರು ಮೆಚ್ಚಿಸಿ ನಾವು ಸುದ್ದಿ ಮಾಡೋಣ? ಪತ್ರಕರ್ತ ಯಾವ ಪಕ್ಷಕ್ಕೆ ಹೊರಗಡೆ ಇರಕ್ಕೆ ಸಾಧ್ಯ? ನಾನು ಹೇಳ್ದಂಗೆ ಸುದ್ದಿ ಮಾಡಬೇಕು, ನೀನು ಯಾಕೆ ಪಾಕಿಸ್ತಾನ ಅಂತ ಹೇಳಿರೋದ್ನ ಯಾಕೆ ನೀನು ಸುದ್ದಿ ಮಾಡ್ತೀಯಾ?
ಮಾತಾಡ.
ಗಂಗಾಧರ್ ಅಂತ ನನಗೆ ನೋವಾಗಿಲ್ಲ ಮೇಡಮ್. ಮಕ್ಕಳು ಬಂದ್ರೆ ಅವ್ರು ಹೆಂಡ್ತಿನ ಮಕ್ಕಳು ವಿಡಿಯೋ ಮಾಡ್ತಾರೆ, ಅವ್ರಿಗೆ ಯಾವ ಮನಸ್ಥಿತಿ ಮೇಡಮ್ ಅವ್ರದ್ದು? ಯಾಕೆಂದ್ರೆ ನಾವು ಸಮಾಜಕ್ಕೆ ಹೊರಗಡೆ ಹೊರ್ಕೋತೀವಿ, ಮಕ್ಕಳು ವ್ಯಾನ್ ಸ್ಕೂಲ್ ವ್ಯಾನ್ ಕೂಡ ವಿಡಿಯೋ ಮಾಡ್ತಾರೆ ಅಂತ ಮಕ್ಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ ಮೇಡಮ್? ಈಗ ನಾವೇನೇ ದುಡಿಯೋದೇ ಮಕ್ಳಿಗೋಸ್ಕರ, ಹೆಂಡತಿ ಮಕ್ಳಿಗೆ ಅಂದಾಗ ಅವ್ರಿಗೆ ನಾವು ಆಧಾರ ಆಗಕ್ಕೆ ಇಡೀ ಫ್ಯಾಮಿಲಿ ಅದ್ರ ಮೇಡಮ್.
ಯಾಕೆ ಹೊರಗಡೆ ಹೋಗ್ತೀರಾ? ಯಾಕೆ ಪತ್ರಿಕೋದ್ಯಮ ಬಿಟ್ಟು 15 ವರ್ಷದಿಂದ ಪತ್ರಿಕೋದ್ಯಮದಲ್ಲಿ ಇದ್ದೀವಿ ಮೇಡಮ್. ಈ ಒಂದು ವರ್ಷದಿಂದ ಯಾವಾಗ ನೆಲಮಂಗಲದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತು, ಸರ್ಕಾರ ಶಾಸಕರು ನೆಲಮಂಗಲ ಬಂದರು, ಏನಾಗುತ್ತೆ? ಆಡಳಿತ ಪಕ್ಷ ಇದ್ದಾಗ ಸುದ್ದಿಗಳು ಜಾಸ್ತಿ ಇರ್ತವೆ, ಪತ್ರಕರ್ತರು ಆಡಳಿತ ಪಕ್ಷದ ಪರವಾಗಿ ಸುದ್ದಿಗಳು ಮಾಡ್ತಾರೆ. ಇವ್ರದ್ದು ವಿರೋಧ ಪಕ್ಷಗಳದ್ದು ವಾರಕ್ಕೆ ಅಥವಾ 15 ಒಂದು ಸುದ್ದಿ ಇರ್ತದೆ, ಅದನ್ನ ಮಾತ್ರ ಕ್ಯಾರಿ ಮಾಡ್ತೀವಿ. ಯಾಕೆ ಆಡಳಿತ ಪಕ್ಷದ ಪರವಾಗಿ ಸುದ್ದಿ ಮಾಡ್ತೀರಾ ಅನ್ನೋ ವಿಚಾರದಲ್ಲಿ ಒಬ್ಬ ರೌಡಿ ಶೀಟ್ರು ಅಷ್ಟೊಂದು ಗುಂಡಗಳನ್ನು ಜೊತೆ ಇಟ್ಕೊಂಡು ರಾತ್ರಿ ಹೊತ್ತು ಮೊನ್ನೆ ದಿನ 12:45ವರೆಗೂ ಮೇಡಮ್ ಫೋನು ಮೆಸೇಜ್ಗಳು, ನಾವು ಹೋಗೋದನ್ನ ಕಾಯುವಂಥದ್ದು ಈ ರೀತಿ ಪರಿಸ್ಥಿತಿ ಮೇಡಮ್. ಈಗಾಗಲೇ 6-5 ಜನ ಪತ್ರಕರ್ತರ ಮೇಲಾಗಿದೆ. ಇದು ನಾನಾದ್ರೇನು ಎಷ್ಟು ಜನ ಥಿಂಕ್ ಮಾಡಬೇಕು ಮೇಡಮ್. ನೆಲಮಂಗಲ ತಾಲೂಕಲ್ಲಿ ಗುಂಡ ನಿಯಂತ್ರಣ ಮಾಡೋದು ತಹಸೀಲ್ದಾರ್ ಇವತ್ತಿನವರೆಗೂ ಅವ್ರನ್ನ ಗುಂಡ ನಿಯಂತ್ರಣ, ರೌಡಿ ಶೀಟ್ ಇದ್ರೂ ಕೂಡ ಗುಂಡ ನಿಯಂತ್ರಣ ಮಾಡಲಿಲ್ಲ ಅಂದ್ರೆ ಯಾವ ರೀತಿ ಸಮಾಜಕ್ಕೆ ನಾವು ರಕ್ಷಣೆ ಕೊಡೋಕೆ ಸಾಧ್ಯ ಮೇಡಮ್?
ಮಾತಾಡ್ತೇನೆ ಮೇಲೆ ಹಲ್ಲೆ ಆಗಿದೆ. ಅದು ನನಗೆ ಕನ್ಸರ್ನ್ ಇರೋದೇನಂದ್ರೆ, ಆ ತಾಯಿ ಮಕ್ಕಳದೆಲ್ಲ ವಿಡಿಯೋ ಮಾಡಿದಾರಂತ, ಅದು that is my concern. ಹಾಂ, I know you ಮಾಡ್ತೀರಾ ಅಂತ. ಬಟ್ ಏನಂದ್ರೆ, ಮಕ್ಕಳು ತಾಯಿದೆಲ್ಲ ವಿಡಿಯೋ ಎಲ್ಲ ಮಾಡೋದು ಅವೆಲ್ಲ ಅಲ್ಲ, ಯಾರು ಹಲ್ಲೆ ಮಾಡಿದಾರಲ್ಲ ಅವ್ರು ಏನಂದ್ರೆ ಸಂಪೂರ್ಣ ರಕ್ಷಣೆ ಸಿಗ್ಬೇಕು, that is very important. ಆಮೇಲೆ ಆ ಥರದ್ದೆಲ್ಲ ನಿಮ್ಮ ಇದ್ರಲ್ಲಿ ಇರಬಾರ್ದು. ಹಾಂ, ಅವ್ರು ರೆಡಿ ಆದ್ಮೇಲೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಹಾಂ, ಅದೇ ಅದೇ ಅಂದರೆ ಏನಂದ್ರೆ ನೀವೆಲ್ಲ ಇರಬೇಕಾದ್ರೆ ಅದು ಅಂಥವನ್ನೆಲ್ಲ ಇರಬಾರ್ದು. That is very important. ಹಾಂ, okay, thank you, thank you, thank you.